Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನಮ್ಮ ಸ್ಕೂಲಲ್ಲಿ ದಸರಾ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಿದ್ದೀವಿ. ಎಲ್ಲರೂ ಡ್ರಾಯಿಂಗ್ಸ್ನ ಮಾಡಿ ಮುಗಿಸಿದ್ದೀವಿ. ಈಗ ಪೇಂಟಿಂಗ್ಸ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಪ್ರತಿಯೊಂದು ಈವೆಂಟ್ಗೂ ಕೂಡ ನಮ್ಮ ಸ್ಕೂಲಲ್ಲಿ ನಮ್ಮ ಟೀಚರ್ಸ್ ಎಲ್ಲ ಸೇರಿನೇ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತೀವಿ. ಈ ದಸರಾ ಈವೆಂಟ್ಗೆ ನಾವು ನವದುರ್ಗೆಯರ ಒಂದು ಥೀಮನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಎಲ್ಲರೂ ಡ್ರಾಯಿಂಗ್ಸ್ನ ಮುಗಿಸಿ ಈಗ ಪೇಂಟಿಂಗ್ಸ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾವು 3 ಡೇಸಿಂದ ಇದನ್ನು ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಟೀಚರ್ಸ್ ಎಲ್ಲ ಪ್ರತಿಯೊಂದು ವಿಷಯದಲ್ಲೂ ಕೂಡ ತುಂಬಾ ಸಪೋರ್ಟಿವ್ ಆಗಿರ್ತಾರೆ. ತುಂಬಾ ಎಂಜಾಯ್ ಮಾಡ್ತಿರ್ತೀವಿ ನಾವು ಸ್ಕೂಲಲ್ಲೆಲ್ಲ.
ಇವರು ಪೂಜಾ ಅಂತ, UKG teacher. ಇವರು ನರ್ಸರಿ ಟೀಚರು ರಂಜಿತಾ ಅಂತ, ಯೂಟ್ಯೂಬ್ ಓನರ್.
ಹೀಗೆ ಫನ್ನಿಯಾಗಿ ನಾವು ಎಂಜಾಯ್ ಮಾಡ್ತಾ ಇರ್ತೀವಿ. ತುಂಬಾ ಖುಷಿ ಆಗುತ್ತೆ ಇವ್ರ ಜೊತೆ ವರ್ಕ್ ಮಾಡ್ತಾ ಇರೋದಕ್ಕೆ. ನನಗೆ ಎಲ್ಲ ಟೀಚರ್ಸ್ ಜೊತೆನೂ ಒಂಥರ ಸಿಸ್ಟರ್ ಬಾಂಡಿಂಗ್ ಇದೆ. ತುಂಬಾ ಸಪೋರ್ಟಿವ್ ಆಗಿದ್ದಾರೆ ನನಗೆ. ಸೊ ಫೈನಲಿ ಡ್ರಾಯಿಂಗ್ಸ್ಗೆ ಪೇಂಟಿಂಗ್ಸ್ ಎಲ್ಲ ಆದಮೇಲೆ ಬ್ಯಾಕ್ ಡ್ರಾಪ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲ ಡ್ರಾಯಿಂಗ್ಸು ಕೂಡ ಪರ್ಫೆಕ್ಟಾಗಿ ಬ್ಯೂಟಿಫುಲ್ಲಾಗಿ ಕಾಣ್ತಿತ್ತು. ಬಿಫೋರ್ 3 ಡೇಸಿಂದನೇ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರಿಂದ ತುಂಬಾ ಬೇಗ ಆಯಿತು. ಮ್ಯಾಮ್ ಈಗ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಪ್ರಿನ್ಸಿಪಲ್ ಮ್ಯಾಮು ಪವಿತ್ರ ಮ್ಯಾಮ್ ಬರಬೇಕಿತ್ತು. ಅವರು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಅವರು ಬರೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾವೇ ಎಲ್ಲ ಸೇರಿ ಪೂಜೆನ ಮಾಡಿದ್ವಿ. ನಮ್ಮ ಸ್ಕೂಲಿಗೆ ಒಳ್ಳೆ ಸಕ್ಸಸ್ ಸಿಗಲಿ, ಹಾಗೆ ಅಡ್ಮಿಷನ್ಸ್ ಎಲ್ಲ ಚೆನ್ನಾಗಾಗಲಿ ಅಂತ ಎಲ್ಲರೂ ಕೇಳಿಕೊಂಡು ಪೂಜೆನ ಮಾಡಿದ್ವಿ. ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲ. ಹಾಗೆ ಎಲ್ಲ ಕ್ಲಾಸ್ ರೂಮ್ಸಲ್ಲಿರುವಂತಹ ಕಬೋರ್ಡ್ಸ್ಗೆ, ಬೋರ್ಡ್ಗೆ ಮತ್ತು ಟಿವಿಗಳಿಗೆಲ್ಲ ಪೂಜೆ ಮಾಡ್ಕೊಂಡ್ವಿ. ಸೊ ನಮ್ಮ ಸ್ಕೂಲಲ್ಲಿರೋ ಟೀಚರ್ಸ್ ಎಲ್ಲ ಲೇಡೀಸೇ ಆಗಿರೋದ್ರಿಂದ ಕುಂಬಳಕಾಯಿ ಎಲ್ಲ ಒಡೆಯೋಂಗಿಲ್ವಲ್ಲ, ಸೊ ಹಾಗಾಗಿ ನಮ್ಮ ಸ್ಕೂಲ್ ಪಕ್ಕನೇ ನಮ್ಮ ಸ್ಟೂಡೆಂಟ್ ಅವರಿದ್ದರು. ಅವ್ರ ಫಾದರ್ನ ಕರೆದ್ವಿ, ಪೂಜೆ ಎಲ್ಲ ಮಾಡಿಕೊಟ್ಟು ಕಾಯೆಲ್ಲ ಒಡೆದು ಕೊಟ್ಟರು. ತುಂಬಾ ಖುಷಿ ಆಯಿತು. ಹಾಗೆ ನಾವು ಈ ಪೂಜೆನ ಮಾಡಿರೋದು ಸ್ಯಾಟರ್ಡೆ. ಅವ್ರಿಗೆ ದಸರಾ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ ಅಲ್ವಾ ಸ್ಯಾಟರ್ಡೆಯಿಂದ. ಸೊ ಹಾಗಾಗಿ ನಾವು ಫ್ರೈಡೇನೇ ಅವ್ರಿಗೆ ಪೂಜೆ ಎಲ್ಲ ಮಾಡಿ ಡ್ಯಾನ್ಸಸ್ಸು, ಫೋಟೋ ಸೆಷನ್ ಎಲ್ಲ ಮಾಡಿದ್ವಿ.
ಲಾಸ್ಯ, ಹಿಂದೆ ಹೋಗು ಚಿನ್ನಿ, ಸ್ವಲ್ಪ ಹಿಂದೆ ಹೋಗುಮ. ಹಾಂ, ಮಾಡಿ.
ಸೊ ನೋಡಿದ್ರಲ್ಲ ಮಕ್ಕಳೆಲ್ಲ ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಮಾಡಿದ್ರು ಅಂತ ಹೇಳಿ. ಹಾಗೆ ನಮ್ಮ ಮ್ಯಾಮ್ ಬ್ಯುಸಿ ಇದ್ದರು ಅಂತ ಹೇಳಿದ್ನಲ್ವ, ಅವರು ಕೂಡ ಫ್ರೀ ಮಾಡಿಕೊಂಡು ಬಂದಿದ್ದರು. ನಮಗೂ ಕೂಡ ತುಂಬ ಖುಷಿ ಆಯಿತು ಮ್ಯಾಮ್ ಬಂದಿದ್ದಕ್ಕೆ. ಹಾಗೆ ಆಂಟಿ ಹೇಳ್ತಿದ್ರು, ನೀವೇ ನವದುರ್ಗೆಯರು ಇದ್ದೀರಾ ಅಲ್ವಾ, ಕುತ್ಕೊಳ್ಳಿ, ನಾನು ಅರ್ಶಿನ ಕುಂಕುಮ ಕೊಡ್ತೀನಿ, ಚೆನ್ನಾಗಿರುತ್ತೆ ಅಂತ ಅಂದರು. ಸೊ ಹಾಗಾಗಿ ಎಲ್ಲರೂ ಒಂದು ಕಡೆಯಿಂದ ಲೈನಾಗಿ ಕೂತ್ವಿ. ಆಂಟಿನೂ ಅರ್ಶಿನ ಕುಂಕುಮ ಕೊಡ್ತಿದ್ರು, ನಮಗೂ ತುಂಬ ಖುಷಿ ಆಯಿತು. ನೋಡಿದ್ರಲ್ವಾ ನಮ್ಮ ಸ್ಕೂಲಲ್ಲಿ ದಸರಾ ಹಬ್ಬನ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.